Hi friends, welcome back to our channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿದಾದಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ನಾನ ಮಾಡೋಕ್ಕೆ ಅಂತೇಳಿ ಬಿಸಿನೀರು ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಟಾಮಿಗೆ ಸ್ನಾನ ಮಾಡಿಸ್ಬಿಟ್ಟು ಬಿಸಿಲು ಇತ್ತಲ್ವ, ಸೊ ಮೆಟ್ಲ ಮೇಲೆ ಕಟ್ಟಾಕಿದ್ದೀನಿ ನೋಡಿ, ಎಷ್ಟು ಅಮಾಯಕವಾಗಿ ನೋಡ್ತಾ ಇದ್ದೇನೆ ಅಂಥೇಳಿ. ಅದಕ್ಕೆ ಸ್ನಾನ ಮಾಡಿಸ್ಬಿಟ್ರೆ ಒಂದು ಎನರ್ಜಿ ಬಂದ್ಬಿಡುತ್ತೆ, ಜೊತೆಗೆ ತುಂಬ ಅಮಾಯಕವಾಗಿ ಕಾಣಿಸ್ತದೆ ನಮ್ಮ ಟಾಮಿ. ಫ್ರೆಂಡ್ಸ್, ಇಬ್ಬರದು ಕೂಡ ಸ್ನಾನ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವಾ, ನಮ್ಮ ಮನೆಯವರು ಕೂಡ ಊಟಕ್ಕೆ ಮಧ್ಯಾಹ್ನಕ್ಕೆ ಮನೆಗೆ ಬಂದುಬಿಡ್ತಾರೆ. ಸೊ ಅದಕ್ಕೋಸ್ಕರ ಇಬ್ಬರಿಗೂ ಅಡುಗೆ ಮಾಡಬೇಕಲ್ವಾ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಅಚ್ಚಿದ ಖಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು, ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ತೊಳೆದ್ಬಿಟ್ಟು ಹಾಕಿದ್ದೀನಿ. ಹಾಗೆ ಶುಂಠಿ, ನಂತರ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಅರ್ಧ ಗಡ್ಡೆಯಷ್ಟು, ಟೊಮೊಟೊ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಚಕ್ಕೆ ಲವಂಗ ಒಂದು ಇಂಚಷ್ಟು ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಕೂಡ ಹಾಕ್ಕೋಬೇಕು. ನಾನು ಸಾಂಬಾರು ಪುಡಿ ಎರಡು ಥರದ್ದು ಹಾಕಿದ್ದೀನಿ. ಒಂದು ಮನೇಲಿ ಮಾಡ್ಕೊಂಡಿರೋದು, ಇನ್ನೊಂದು ತಗೊಂಡಿದ್ದೀನಿ ಅಂಗಡಿಯಲ್ಲಿ ಫ್ರೀಯಾಗಿ ಬಂದಿತ್ತು, ಅದು ಸ್ವಲ್ಪ ಹಾಕಿದ್ದೀನಿ. ಹಾಗೆ ಹುಣಸೆಹಣ್ಣು ಕೂಡ ಒಂದು ಸ್ವಲ್ಪನೇ ಹಾಕಿದ್ದೀನಿ, ಟೊಮೊಟೊ ಎಲ್ಲ ಹಾಕಿದ್ದೀನಲ್ವ ಅದಕ್ಕೋಸ್ಕರ. ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡು ನಂತರ ರುಬ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಮೆತ್ತಗೆ ಗ್ರೈಂಡ್ ಮಾಡ್ಕೊಬಿಡೋದು. ಮೊಳಕೆ ಕಾಳು ಮೊನ್ನೆ ವೀಡಿಯೋದಲ್ಲಿ ತೋರಿಸಿದೆ ಹೇಗೆ ಮಾಡೋದು ಅಂತೇಳಿ, ಅಂದರೆ ಮೊಳಕೆ ತರಿಸೋದು ಹೇಗೆ ಅಂತೇಳಿ. ಅದನ್ನೇ ಇವತ್ತು ಸಾರು ಮಾಡ್ತಾಯಿದ್ದೀನಿ. ಮೊಳಕೆ ತರಿಸ್ಲಿಕ್ಕೆ ಇಟ್ಟಿದ್ನಲ್ವ, ಅದನ್ನೇ ಇವತ್ತು ಸಾರು ಮಾಡ್ತಾಯಿದ್ದೀನಿ. ಜೊತೆಗೆ ಆಲೂಗಡ್ಡೆ, ಬದನೆಕಾಯಿ, ಟೊಮೊಟೊನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆಗೆ ಸಿಪ್ಪೆ ತೆಗೆದುಬಿಟ್ಟಿದ್ದೀನಿ. ಬದನೆಕಾಯಿ ಊರಿಂದ ತಂದಿದ್ದೆ, ಸ್ವಲ್ಪ ದಿನ ಜಾಸ್ತಿ ದಿನನೇ ಆಗಿಬಿಟ್ಟಿತ್ತು ತಂದು. ಒಳಗಡೆ ಬೀಜ ಇರುತ್ತಲ್ವ, ಸ್ವಲ್ಪ ಕಪ್ಪಗಾಗಿತ್ತು. ಆದರೂ ಬದನೆಕಾಯಿ ಚೆನ್ನಾಗೈತೆ, ಬೀಜ ಮಾತ್ರ ಸ್ವಲ್ಪ ಕಪ್ಪಗಾಗಿತ್ತು ಅಷ್ಟೇ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಸಾಸಿವೆ ಹಾಕಿ ಮತ್ತು ಕರಿಬೇವು, ಈರುಳ್ಳಿನ ಹಾಕಿದ್ದೀನಿ. ಫಸ್ಟೇ ನಾನಿಲ್ಲಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ ಮೊಳಕೆ ಕಾಳು ಸಾರು ಮಾಡೋಕ್ಕೆ. ಅದಾದ ನಂತರ ಈಗ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಟೊಮೊಟೊ ಮತ್ತು ಬದನೆಕಾಯಿ, ಆಲೂಗಡ್ಡೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಒಂದು ಐದು ನಿಮಿಷ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಸಾರು. ಈ ರೀತಿ ಒಂದ್ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈಗ ಮೊಳಕೆ ಕಾಳು ಇತ್ತಲ್ವ, ಅದನ್ನು ಕೂಡ ಹಾಕಿದ್ದೀನಿ. ಇದು ಕೂಡ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ಮಸಾಲೆ ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ಮಸಾಲೆ ಹಾಕಿದ್ವಲ್ಲ, ಚೆನ್ನಾಗಿ ಚೌಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಹಸಿ ವಾಸನೆ ಹೋಗೋವರೆಗೂ ನೀರು ಹಾಕ್ತೇನೆ ಫ್ರೈ ಮಾಡ್ಕೋಬೇಕಾಗುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ನಾನು ಉಪ್ಪು. ಒಂದು ವೇಳೆ ಸಾಕಾಗಿಲ್ಲ ಅಂದರೆ ಕೊನೆಗೂ ಹಾಕ್ಕೋಬೋದು ಲಾಸ್ಟಿಗೆ. ಈಗ ಮಿಕ್ಸಿ ಜಾಲಲ್ಲಿ ಸ್ವಲ್ಪ ಮಸಾಲೆ ಹುಳಿದಿರುತ್ತಲ್ವ, ಅದಕ್ಕೆ ನೀರು ಹಾಕಿ ಈಗ ಹಾಕ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಚೌಟಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ನಾನಿಲ್ಲಿ ಮುದ್ದೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊತಾ ಇದ್ದೀನಿ, ನೀರು ಸ್ವಲ್ಪ ಕಡಿಮೆ ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಎಲ್ಲ ಸರಿ ಹೋಗಿದೆ ಇಲ್ವಾ ಅಂಥೇಳಿ ನೋಡಿಬಿಟ್ಟು ನಂತರ ವಿಸಿಲ್ಗೆ ಇಡ್ತಾ ಇದ್ದೀನಿ. ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸೊ ಈಗ ವಿಸಿಲ್ ತಣ್ಣಗಾದ್ಮೇಲೆ ತೆಗೆದು ನೋಡ್ತಾ ಇದ್ದೀನಿ ಹೇಗೆ ಬಂದಿದೆ ಸಾಂಬಾರು ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಸಾಂಬಾರು. ಇದು ವಾರಕ್ಕೆ ಒಂದೆರಡು ಸತಿ ತಿಂದ್ರೂ ಒಳ್ಳೆಯದು. ಅದಾದ ನಂತರ ಹಸಿ ಕಾಳಿರುತ್ತಲ್ವ ಮೊಳಕೆ ಬಂದಿರೋದು, ಬೆಳಗ್ಗೆ ಎದ್ದ ತಕ್ಷಣ ತಿಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಅಥವಾ ಪಲ್ಯ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವ ಸಾಂಬಾರು ತುಂಬಾ ಚೆನ್ನಾಗಿ ಬಂದಿದೆ, ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಮುದ್ದೆಗೂ ಕೂಡ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಸೊ ಮುದ್ದೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ರೈಸಲ್ಲೂ ಕೂಡ ತಿನ್ಬೋದು, ಏನಾಗಲ್ಲ. ನಂತರ ಹಸಿ ಕಾಳು ಬೆಳಗ್ಗೆ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ, ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಟಾಮಿಗೆ ಸ್ನಾನ ಮಾಡಿಸಿದ್ನಲ್ವ, ಅದಕ್ಕೆ ಕಾಡಿಗೆ ಎಲ್ಲ ಇಟ್ಬಿಟ್ಟು ಮನೆ ಒಳಗಡೆ ಕರೆಸ್ಕೊಂಡೆ. ನೋಡಿ, ಸ್ನಾನ ಮಾಡಿಸ್ಬಿಟ್ರೆ ಬಿಸಿ ನೀರು, ಅದಕ್ಕೆ ನಿದ್ದೆ ಬಂದುಬಿಡುತ್ತೆ. ಈಗ ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟಿದೆ. ಸೊ ಈ ರೀತಿ ನಾಯಿ ಮನೇಲಿ ಯಾರಾದರೂ ನಂತರ ಇಟ್ಕೊಂಡಿದ್ದೀರಾ ಅಂದರೆ ಡೆಟಾಯ್ಲ್ ಹಾಕಿ ನೀಟಾಗಿ ಡೈಲಿ ಮನೆ ಒರೆಸ್ಬೇಕಾಗುತ್ತೆ. ಇಲ್ಲಾಂದರೆ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾ ನಮಗೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಅದಕ್ಕೋಸ್ಕರ ಡೈಲಿ ನಾವು ಮನೆ ಒರೆಸ್ಕೊಂಡ್ರೆ ಡೆಟಾಯ್ಲಿಂದ ತುಂಬಾ ಚೆನ್ನಾಗಿರುತ್ತೆ. ನಂತರ ನಾನು ಈಚೆ ಹೋಗಿದ್ದೆ, ಅದಕ್ಕೋಸ್ಕರ ಅದನ್ನು ಕರ್ಕೊಂಡು ಹೋಗಿಲ್ವಲ್ಲ, ಅದಕ್ಕೆ ಕೋಪ ಬಂದುಬಿಟ್ಟು ನನ್ನ ದುಪ್ಪಟ್ಟ ಇರುತ್ತಲ್ವ, ಎರಡು ದುಪ್ಪಟ್ಟ ಒಗೆದು ಅಲ್ಲಿ ಇಟ್ಟಿದ್ದೆ, ಅದನ್ನು ಎಳ್ಕೊಂಡು ಹೋಗಿ ಮಂಚದ ಕೆಳಗಡೆ ಬಚ್ಚಿಟ್ಕೊಳ್ತಾ ಇರುತ್ತೆ ಆವಾಗ ಆವಾಗ. ನಂತರ ಕೆಳಗಡೆ ಒಂದು ನ್ಯೂಸ್ ಪೇಪರ್ ಬಿದ್ದಿತ್ತು, ಅದನ್ನು ಕೂಡ ಕಚ್ಚಾಕ್ಬಿಟ್ಟಿದೆ ನನ್ನ ಮೇಲೆ ಕೋಪಕ್ಕೆ.
ಯಾರ ಮಾಡಿದ್ದಾವೆಲ್ಲ ನೋಡಿಲ್ಲಿ, ಏನೇನು ಮಾಡಿದ್ದೆ? ವೇಲೆಲ್ಲ ತಗೊಂಡು ಬಂದು ಪೇಪರ್ ಅರ್ಧಾಕಿ. ಹಾಂ, ಯಾರು ಮಾಡಿದ್ದು? ಯಾರು ಮಾಡಿದ್ದು? ಮಾಡಿರೋದು ಅಲ್ಲಿ ನೋಡಲ್ಲಿ, ನೋಡಲ್ಲಿ, ಯಾರು ಮಾಡಿದ್ದು? ಕೋಲ್ ಎತ್ಕೊಬರ್ಲಾ? ಎತ್ಕೊಬರ್ಲಾ ಕೋಲ? ಲಕ್ಕಿಗೆ ಇರ್ತಿ, ಲಕ್ಕಿಗೆ ಹೇಳ್ತೀನಿ ಇರು. ಅಯ್ಯೋ ಅಯ್ಯೋ, ಕೊಡು ಸೆಕೆಂಡು ಕೊಡು. ನೀನೇನು ಮಾಡಿದ್ದಾ? ಕೋಲ್ ಎತ್ಕೊಬರ್ಲಾ? ಹೊಡಿಯೋದು ಬೇಡ. ಹಾಂ, ಹ್ಞೂ, ಬೊಂಗಲ್ ನೀವು ಮಾಡಬಾರ್ದು ಆ ಥರ. ಹಾಂ, ಏನು ಇವತ್ತು ಅದೆಲ್ಲ ಹಂಗೆ ಮಾಡಿದ್ಯಾ?
ಅದಕ್ಕೇನಾದರೂ ಕೋಪ ಬಂದರೆ ನನ್ನ ದುಪ್ಪಟ್ಟ ಎಲ್ಲಾದರೂ ಹುಡುಕ್ಬಿಟ್ಟು ತಗೊಂಡು ಬಂದು ಮಂಚದ ಕೆಳಗಡೆ ಇಟ್ಕೊಂಡು ಬಿಡುತ್ತೆ. ಅದೊಂದು ಅಭ್ಯಾಸ ಇದೆ ನಮ್ಮ ಟಾಮಿಗೆ. ಇನ್ನೇನಾದರೂ ಎಲ್ಲಾದರೂ ಬಿಸಾಕಲಿ, ಅದಂತೂ ಕಚ್ಚಲ್ಲ. ದುಪ್ಪಟ್ಟ ಮಾತ್ರ ಸಿಕ್ಕಿದ್ರೆ ಅದಂತೂ ಎತ್ಕೊಂಡು ಬಂದು ಬಚ್ಚಿಟ್ಕೊಳ್ಳುತ್ತೆ. ನಂತರ ಸಾಯಂಕಾಲ ಆದಮೇಲೆ ಈ ಕಿವಿ ವಾಲೆ ಐತಲ್ವಾ, ಕಿವಿ ವಾಲೆ ಮುರಿದೋಗಿತ್ತು ನೋಡಿ. ಇದು ಎರಡೂ ಮುರ್ ಮುರಿದೋಗೈತೆ, ಎರಡು ಕಿವಿದು ಕಿವಿ ವಾಲೆದು. ಸೊ ಅದನ್ನು ರೆಡಿ ಮಾಡಿಸ್ಕೊಬರೋಕ್ಕೆ ಟೈಮೇ ಸಿಗಲಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಯವರು ಮನೆಯಲ್ಲೇ ಇದ್ರಲ್ವ, ರೆಡಿ ಮಾಡಿಸ್ಕೊಬರೋಣ ಅಂಥೇಳಿ ಇದನ್ನು ಎತ್ಕೊಂಡು ಹೋಗ್ತಾ ಇದ್ದೀನಿ. ನಂತರ ನನ್ನ ತಾಳಿ ಚೈನು ಕೂಡ ಅಷ್ಟೇ ಸ್ವಲ್ಪ ಕಿತ್ತೋಗಿತ್ತು, ಅದನ್ನು ಕೂಡ ರೆಡಿ ಮಾಡಿಸ್ಕೋಬೇಕಂಥೇಳಿ ಬಂದ್ವಿ. ಬಂದರೆ ಅಲ್ಲಿ ಅವರಿದ್ದಿಲ್ಲ. ಸೊ ಅದಕ್ಕೋಸ್ಕರ ಮಾಲ್ಗಾದರೂ ಹೋಗೋಣ ಅಂತೇಳಿ ವಿಶಾಲ್ ಮಾರ್ಟಿಗೆ ಬಂದ್ವಿ. ಬಂದರೆ ಮನೆಗೆಲ್ಲ ಕೆಲವೊಂದು ಐಟಮ್ಸು ತಗೊಂಡೆ. ನಾನು ಬಂದಿದ್ದು ಐಸ್ ಕ್ರೀಮ್ ಅಚ್ಚೆ ಬರುತ್ತಲ್ವ, ಅದು ತಗೊಳ್ಳೋಣ, ಬೇಸಿಗೆ ಕಾಲ ಬರ್ತೈತಲ್ವ, ಐಸ್ ಕ್ರೀಮ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದು. ಬಟ್ ನೋಡಿದ್ರೆ ಅದಂತೂ ಇರಲಿಲ್ಲ. ಅದು ಬಿಟ್ಟು ಬೇರೆ ಎಲ್ಲ ತಗೊಂಡ್ವಿ. ನಮ್ಮ ಮನೆಯವರು ಡ್ರೈ ಫ್ರೂಟ್ಸ್ ಎಲ್ಲ ನೋಡ್ತಾಯಿದ್ರು, ಯಾವುದಾದ್ರೂ ಕಡಿಮೆ ಐತಾ ತಗೊಳ್ಳೋಣ ಅಂತೇಳಿ ಆಫರು. ನಾನು ನೋಡಿದ್ರೆ ಕಿಚನ್ಗೆ ಕೆಲವೊಂದು ಐಟಮ್ಸು ವಿಡಿಯೋ ಎಲ್ಲ ತೆಗಿತೀನಲ್ವ, ಅದಕ್ಕೆ ಏನಾದರೂ ಯೂಸ್ ಆಗುತ್ತೆ ಅಂತೇಳಿ ಅದು ನೋಡ್ತಾ ಇದ್ದೆ. ಇನ್ನು ಫೈನಲಾಗಿ ಮನೆಗೆ ಕೂಡ ಬಂದ್ವಿ. ಮಾಲ್ಗೆ ಹೋದರೆ ಅಂತೂ ಒಂದು ಸಾವಿರ ಅಥವಾ ಎರಡು ಸಾವಿರ ಇರಲೇಬೇಕಾಗುತ್ತೆ. ಏನೆಲ್ಲ ತಗೊಂಡು ಬಂದಿದ್ದೀನಿ ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ಟಿಶ್ಯೂ ಪೇಪರ್ ಖಾಲಿಯಾಗಿತ್ತು ಮನೇಲಿ, ಸೊ ಅದನ್ನು ತಗೊಂಡಿದ್ವಿ. ಇದು ಕೂಡ ಆಫರ್ ಇತ್ತು, buy one get one free ಅಂತೇಳಿ, ಅದಕ್ಕೋಸ್ಕರ ಇದನ್ನು ತಗೊಂಡ್ವಿ. ನಂತರ ಮನೆಗೆ ಎರಡು ಪ್ಲೇಟ್ ತಗೊಂಡ್ವಿ, ಬ್ರೇಕ್ಫಾಸ್ಟ್ ಏನಾದರೂ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಇದು ಪ್ಲಾಸ್ಟಿಕ್ಕಿಂದಲ್ಲ, ಸೆರೆಮಿಕ್ ಬರುತ್ತಲ್ವ, ಅದು ಎರಡು plate, buy one get one. ಇದು ಕೂಡ ಅಷ್ಟೇ ಕಡಿಮೆ ಬೆಲೆಯಲ್ಲಿ ಇತ್ತು, ಅದಕ್ಕೆ ತಗೊಂಡೆ. ನಂತರ ಈ ಥರ ಒಂದು ಸ್ಪೂನ್ ಬೇಕಾಗಿತ್ತು, ಅದನ್ನು ಕೂಡ ತಗೊಂಡೆ. ಇದು ನಂತರ ಇನ್ನೊಂದು ಪ್ಲೇಟ್ ನೋಡಿ, ಏನಾದರೂ ಸ್ನ್ಯಾಕ್ಸ್ ಎಲ್ಲ ಮಾಡ್ತೀವಲ್ವ, ಒಂದು ರೌಂಡಾಗಿ ಬಂದಿದೆ ಅಲ್ವಾ, ಅದರಲ್ಲಿ ಟೊಮೊಟೊ ಸಾಸ್ ಹಾಕ್ಕೊಂಡು ಸ್ನ್ಯಾಕ್ಸ್ ಇಟ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಆ ವಿಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ತಗೊಂಡೆ. ಮತ್ತು ಊದ್ಬತ್ತಿ ಅದನ್ನು ಕೂಡ ತಗೊಂಡೆ, ಅದು ಕೂಡ ಅಷ್ಟೇ buy one get one free. ನಂತರ ನೋಡಿ ಇಲ್ಲಿ ಪಾಸ್ತಾ ಕೂಡ ಅಷ್ಟೇ buy one get one free ಇತ್ತು, ಅದನ್ನು ಕೂಡ ತಗೊಂಡ್ವಿ. ನಂತರ ಡ್ರೈ ಫ್ರೂಟ್ಸು, ಅದು ಸಿಕ್ಕಾಪಟ್ಟೆ ರೇಟ್ ಎಲ್ಲ ಐತಲ್ವ, ಅದೊಂದು ತಗೊಂಡ್ವಿ. ಖರ್ಜೂರ ಮತ್ತು ಗೋಡಂಬಿ ತಗೊಂಡ್ವಿ, ಸಾರಿ ಅಂಜೂರ ತಗೊಂಡ್ವಿ. ನಂತರ ಟೀ ಸೋಸೋದು ಅದನ್ನು ಕೂಡ ತಗೊಂಡಿದ್ದು. ಅವರಿಗೆ ಮೈಸೂರು ಸ್ಯಾಂಡಲ್ ಸೋಪ್ ಬ ಬೇಕಿತ್ತಂತೆ, ಅದನ್ನು ತಗೊಂಡ್ರು. ಮತ್ತು ಎಳ್ಳು ಇಷ್ಟು ತಗೊಂಡು ಬಂದ್ವಿ. ನಾನು ಹೋಗಿದ್ದು ಐಸ್ ಕ್ರೀಮ್ದು ಅಚ್ಚೆ ಬರುತ್ತೆ ಅಲ್ವಾ, ಅದು ತಗೊಳ್ಳೋಣ ಅಂತ ಹೋಗಿದ್ದು, ಅದು ಮಾತ್ರ ಇರಲಿಲ್ಲ. ಮತ್ತು ಇದಿಷ್ಟನ್ನು ತಗೊಂಡು ಬಂದ್ವಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.